ಮ್ಯೂನಿಕಲ್ಲಿರೋ ಎಲ್ಲ ಕನ್ನಡ ಸ್ನೇಹಿತರಿಗೆ ನಮಸ್ಕಾರ. ನಮ್ಮ ಸ್ನೇಹಿತರು ಸುರೇಶ್ ಮೂಲಕ Yaare Kugadali ರಿಲೀಸ್ ಮಾಡಿದ್ವಿ. ನೀವು ತುಂಬ ಜನ ನೋಡಿದ್ರಿ, ಅಲ್ಲಿನ ವಿಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ನೋಡಿದ್ವಿ, ಇಲ್ಲಿ ನ್ಯೂಸಲ್ಸ್ ಕೂಡ ಸ್ಕ್ರಾಲ್ ಮಾಡಿದ್ರು. ಅಷ್ಟು ಜನ ಸೇರಿ ಆ ಪಿಕ್ಚರ್ನ ತುಂಬ ಒಪ್ಕೊಂಡಿದ್ದಾರೆ, ತುಂಬ ಸಂತೋಷನ ಆಯಿತು. ಆಮೇಲೆ ಕನ್ನಡನ ಎಷ್ಟು ಮಿಸ್ ಮಾಡ್ಕೋತಿದ್ದಾರೆ ಅಂತ ನಮ್ಗೆ ಅನ್ನಿಸ್ತು. ಸೊ ಇನ್ನು ಮುಂದೆ ಯಾವುದೇ ಸಿನಿಮಾ ನಮ್ಮದು ಬಂದರೂ we will try our best, ಒಂದು ಸಬ್ ಟೈಟಲ್ಸು ಹಾಕಿ ಅಲ್ಲಿ ಕಳಿಸ್ಕೊಡ್ತೀವಿ. ನೀವು ನಿಮ್ಮ ಸ್ನೇಹಿತರಿಗೆ ಎಲ್ಲರೂ ಬಂದು ಸಿನಿಮಾ ನೋಡಿ, ಆಮೇಲೆ ಹೆಂಗೋ ನಿಮಗೆ ಕನ್ನಡ ಸಿನಿಮಾ ನೋಡೋಕ್ಕೆ ಅಲ್ಲಿ ಎಲ್ಲ ಥರ ಅವಶ್ಯಕತೆಯೂ ನಿಮ್ಗೆ ಇರಬೇಕು ಅಂತ we will definitely support.
Thanks.
ಎಲ್ರಿಗೂ Munich ಮ್ಯೂನಿಕಲ್ಲಿರುವಂಥ ಎಲ್ಲ ಕನ್ನಡಿಗರಿಗೂ ನನ್ನ ನಮಸ್ಕಾರಗಳು. ನಾವು Munich ಹಲವಾರು ಸಲ ಬಂದಿದ್ದೀವಿ. ಒಂದು ಸಲ ಬಂದಾಗಲೂ ಅಲ್ಲಿ ಕನ್ನಡದವ್ರನ್ನಲ್ಲಿ ಭೇಟಿನೇ ಮಾಡಿರಲಿಲ್ಲ. ಇನ್ಫ್ಯಾಕ್ಟ್ ನಮ್ಮ ಸ್ನೇಹಿತರಾದ ಸುರೇಶ್ ಅವ್ರ ಹತ್ರ ಮಾತಾಡ್ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ದೆ. ಸೊ ಈಗ ಅಲ್ಲೊಂದು ಇನ್ನೂರೈವತ್ತು ಜನ ಇದ್ದಾರೆ ಅಂತ ಗೊತ್ತಾಯ್ತು, ತುಂಬ ಖುಷಿಯಾಗುತ್ತೆ. ನೆಕ್ಸ್ಟ್ ಟೈಮ್ ಬಂದಾಗ ಖಂಡಿತವಾಗ್ಲೂ ಒಂದು ಕಾರ್ಯಕ್ರಮ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಗೆಟ್ ಟುಗೆದರ್ ಮಾಡಿ let's all try to meet. ತುಂಬ ಖುಷಿಯಾಗೋದೇನೆಂದರೆ ಇನ್ನೂರೈವತ್ತು ಜನ ಸಂಖ್ಯೆ ಇಟ್ಕೊಂಡೆ ಅಲ್ಲೊಂದು ಸಿನಿಮಾ ನೋಡಿದ್ದೀರಾ. ಅದೇ ರೀತಿ ಇನ್ನು ಮುಂದೆ ಬರುವಂಥ ಒಳ್ಳೊಳ್ಳೆ ಕನ್ನಡ ಸಿನಿಮಾಗಳನ್ನ ಅಲ್ಲಿ ಕಳ ಅಲ್ಲಿಗೆ ಕಳಿಸ್ಕೊಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ ನೀವೆಲ್ಲ ನೋಡಿ, ಕನ್ನಡ ಸಿನಿಮಾನ ಎಂಜಾಯ್ ಮಾಡಿ. ಆದಷ್ಟು ಬೇಗ ಜರ್ಮನಿಗೆ ಬಂದಾಗ, ಅದು Munich ಬಂದಾಗ ಖಂಡಿತವಾಗ್ಲೂ ಭೇಟಿ ಮಾಡಿ ಟ್ರೈ ಮಾಡೋಣ. ನಮಸ್ಕಾರ. Thank you.
Thanks Appu ಮತ್ತು ರಾಘಣ್ಣ ಅವರೇ.
Welcome.